ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈ ಫೋಟೋಸ್ ಎಲ್ಲ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಬಿಗ್ ಬಾಸ್ ಬಗ್ಗೆ ಹೇಳಕ್ಕೆ ಬಂದಿದ್ದಾನೆ ಅಂತೇಳಿ. ಹೌದು, ಬಿಗ್ ಬಾಸ್ನ ಬಿಗ್ ಅಪ್ಡೇಟು ಬಂದಿದೆ. ಏನಪ್ಪ ಅಂತಂದರೆ, ಸೀಸನ್ ಹನ್ನೆರಡು ಸಹ ಸುದೀಪ್ ಅವರು ಹೋಸ್ಟ್ ಮಾಡಲಿದ್ದಾರೆ ಎಂದು ಕ್ಲೂ ಬಂದಿದೆ. ಕಳೆದ ಹನ್ನೊಂದು ವರ್ಷಗಳಿಂದ, ಅಂದರೆ ಹನ್ನೊಂದು ಸೀಸನ್ನಲ್ಲೂ ಸಹ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಆಗಿದ್ದರು. ಸುದೀಪ್ ಇಲ್ಲ ಅಂದರೆ ಬಿಗ್ ಬಾಸ್ ಇಲ್ಲ, ಬಿಗ್ ಬಾಸ್ ಇಲ್ಲ ಅಂದರೆ ಸುದೀಪ್ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಹೆಸರು ಮಾಡಿದರು ಮತ್ತು ಹಾಗೆ ನಿರೂಪಣೆ ಸಹ ಮಾಡ್ತಾ ಇದ್ರು. ಎಷ್ಟೋ ಜನ ಇವ ನನ್ನೂ ಸೇರಿಸಿ ಸುದೀಪ್ ಅವರೇ ಬಿಗ್ ಬಾಸ್ ಅಂತ ಅಂದ್ಕೊಂಡಿದ್ವಿ. ಆದರೆ ಬಿಗ್ ಬಾಸೇ ಬೇರೆ. ಆದರೆ ಸುದೀಪ್ ಅವರ ನಿರೂಪಣೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ ಅಂತಲೇ ಎಲ್ಲರ ಅಭಿಪ್ರಾಯ ಇರೋದು. ನೋಡಿ, ಅವರ ಸ್ಟೈಲ್ ಆಯಿತು, ಅವರಾಯಿತು. ಆಮೇಲೆ ಸುದೀಪ್ ಅವರು ಎಷ್ಟೋ ಸಲ ಹೇಳ್ಕೊಂಡಿದ್ದಾರೆ, ನನಗೆ ಸಿನಿಮಾ ಒಂದು ರೀತಿ ಆದರೆ ಬಿಗ್ ಬಾಸೇ ಒಂದು ರೀತಿ. ಯಾಕಂತಂದರೆ ನಾನು ಎಷ್ಟೇ ಸಿನಿಮಾಗಳನ್ನು ಮಾಡಿದರೂ ಸಹ ಬಿಗ್ ಬಾಸ್ ನನಗೆ ಜನರ ಹತ್ತಿರ ಬರುವಂತೆ ಮಾಡಿದೆ, ಅಂದರೆ ಎಲ್ಲರ ಮನೆ ಮುಟ್ಟುವಂತೆ ಮಾಡಿದರೆ, ಎಲ್ಲರ ಮನೆ ಮನೆಯಲ್ಲೂ ತಲುಪಿದೆ ಅಂತ ನಾನು ಭಾವಿಸ್ತೀನಿ. ನನ್ನಲ್ಲೂ ಇಷ್ಟು ಸೆನ್ಸ್ ಆಫ್ ಹ್ಯೂಮರ್ ಇದೆ ಅಂತ ತೋರಿಸ್ಕೊಟ್ಟದ್ದು ಬಿಗ್ ಬಾಸ್ ಅಂತ ಹೇಳ್ಕೊಂಡಿದ್ದಾರೆ ಎಷ್ಟೋ ವೇದಿಕೆಯಲ್ಲಿ. ಅದು ನಿಜನೂ ಹೌದು. ಯಾಕಂದರೆ ಸುದೀಪ್ ಅವ್ರನ್ನ ಡೈಲಾಗ್ ಹೇಳೋದಾಗಲಿ ಮಾಸ್ ಲುಕ್ಕಲ್ಲಿ ನೋಡಿರ್ತೀವಿ. ಹಂಗಾಗ್ಬಿಟ್ಟು ಯಾರೂ ಊಹೆನೂ ಮಾಡಿರಲ್ಲ. ಆಮೇಲೆ ಇ ಟಿ ವಿ ಅಂದರೆ ಬಿಗ್ ಬಾಸ್ ರಿಸರ್ಚ್ ಟೀಮ್ನವರು ಹೊರಗಡೆ ಬಂದ್ಬಿಟ್ಟು ಸೊಸೈಟಿಲಿ ಎಲ್ಲರ ಹತ್ರ ಹೋಗಿ ಕೇಳ್ಬಿಟ್ಟು ಕೇಳ್ತಿದ್ದಾರೆ, ಬಿಗ್ ಬಾಸ್ ಬಗ್ಗೆ ಏನಾದರೂ ಹೇಳಿ ಅಂತೇಳಿ. ಅವರು ಎಲ್ಲ ಹೇಳ್ತಿದ್ದಾರೆ, ಕಾಲೇಜ್ ಸ್ಟೂಡೆಂಟ್ ಆಯಿತು, ಆಟೋದವರಾಯಿತು, ಎಲ್ಲರೂ ಹೇಳ್ತಾರೆ ಒಂದೇ ಮಾತು, ಸುದೀಪ್ ಇಲ್ಲ ಅಂತಂದರೆ ನಾವು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಸುದೀಪ್ ಅವ್ರನ್ನ ಹಚ್ಕೊಂಡಿದ್ದಾರೆ ನಮ್ಮ ಕನ್ನಡ ಕರ್ನಾಟಕದ ಜನತೆಗಳು. ಅದು ನಿಜನೂ ಹೌದು. ಯಾಕಂತಂದರೆ ವಿತೌಟ್ ಸುದೀಪ್ ಬಿಗ್ ಬಾಸ್ ನೋಡೋಕೆ ಯಾರಿಗೂ ಇಂಟ್ರೆಸ್ಟೇ ಬರಲ್ಲ, ಅದನ್ನು ಕಲ್ಪನೆಗೂ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಆಟೋದವರು ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಇಲ್ಲೊಬ್ಬ ಕೆಲಸದವ್ರು ನೋಡಿ, ಪಾಪ ಅವ್ರನ್ನೂ ಹೋಗಿ ಕೇಳಿದಾಗ ಅವರಾದ್ರೂ ಸುದೀಪ್ ಇಲ್ಲ ಅಂತಂದರೆ ನಾವು ನೋಡೋದೇ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಿದ್ದಾರೆ. ಸ್ಟೂಡೆಂಟ್ಗಳಿಗೂ, ಕೆಲಸ ಮಾಡೋರಿಗೂ, ಮುದಿಯರಿಗೂ, ಮಕ್ಕಳಿಗೂ, ಎಲ್ಲ ರೀತಿಯ ವರ್ಗದವ್ರಿಗೂ ಬಿಗ್ ಬಾಸ್ ಒಂಥರ ಎಲ್ಲರಿಗೂ ಮಜಾನೇ. ಅಂದರೆ ಎಲ್ಲರೂ ಇಂಟ್ರೆಸ್ಟ್ ಕೊಟ್ಟು ನೋಡೋವಂಥ ಒಂದು ಪ್ರೋಗ್ರಾಮ್ ಇದು. ನೋಡಿ, ಇಲ್ಲಿ ಗಂಡ ಹೆಂಡತಿ ಕೇಳ್ತಿದ್ದಾರೆ, ಅವರು ಸಹ ಅದನ್ನೇ ಹೇಳಿದ್ದು, ನಾವು ಸುದೀಪ್ ಇಲ್ಲ ಅಂತಂದರೆ ನೋಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಜ ಅಲ್ವಾ? ಕರ್ನಾಟಕದ ಜನತೆ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಬಿಗ್ ಬಾಸ್ ಹೋಸ್ಟ್ ಸುದೀಪ್ ಅವರೇ ಆಗಬೇಕಂತೇಳಿ. ಅದು ಎಲ್ಲರ ಆಸೆನೂ ಹೌದು. ಯಾಕಂತಂದರೆ ನೆಕ್ಸ್ಟ್ ಬರೋ ನಿರೂಪಕರು ಚೆನ್ನಾಗೇ ಮಾಡ್ಬೋದು, ಆದರೆ ಸುದೀಪ್ನಷ್ಟು ಮಾಡಲ್ಲ ಅನ್ನೋದು ಎಲ್ಲ ಜನರ ಅಭಿಪ್ರಾಯ. ಕಿಚ್ಚ ಸುದೀಪ್ ಅವರ ಸ್ಥಾನ ತುಂಬಕ್ಕಾಗುತ್ತೋ ಇಲ್ವೋ ಅನ್ನೋದು ಒಂದು ಡೌಟ್ ಎಲ್ಲರಿಗೂ ಕಾಡ್ತಾ ಇದೆ. ಹಂಗಾಗಿ ಯಾರು ಒಪ್ಕೊಳ್ಳಲ್ಲ. Bigg Boss season twelve press meet ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಹೆಡ್ ಆದ ಶ್ರೀ ಕೃಷ್ಣನ್ ಕುಟ್ಟಿ, head of Clipster Entertainment, Jio Star India ಮತ್ತು ಶ್ರೀ ರಿಷಿ ನೇಗಿ, ಗ್ರೂಪ್ ಚೀಫ್ ಆಪರೇಟಿಂಗ್ ಆಫೀಸರ್ ಕೂಡ ಬಂದಿದ್ದರು.
ಶ್ರೀ ಕೃಷ್ಣನ್ ಕುಟ್ಟಿ ಸರ್ ಅವರು ನಮ್ಮ ಕನ್ನಡ ಮಾತೆಯ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಕನ್ನಡಿಗರ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಸ್ಟೋರಿ, ನಮ್ಮ ಎಮೋಷನ್ಸ್ ಮತ್ತು ನಮ್ಮ ಕಲ್ಚರ್ ಇದೆಲ್ಲ ಮುಖ್ಯವಾಗುತ್ತದೆ ಬಿಗ್ ಬಾಸ್ಗೆ ಎಂದು ಹೇಳಿದ್ದಾರೆ. ಹನ್ನೊಂದು ಸೀಸನ್ಗಳ ಸಕ್ಸಸ್ಗೆ ನಿಮ್ಮ ಆಶೀರ್ವಾದ ಕೂಡ ಅಂತಲೂ ಹೇಳಿದ್ದಾರೆ. ಅಷ್ಟರಲ್ಲೇ ಸುದೀಪ್ ಅವರು ಸ್ಟೇಜ್ ಮೇಲೆ ಬಂದರು. ವಿಡಿಯೋ ಕ್ಲಿಪ್ ಪ್ಲೇ ಮಾಡಿ ಹಿಂದಿನ ಸೀಸನ್ ಮೆಲುಕು ಹಾಕಿ ಈ ಸೀಸನ್ನಲ್ಲೂ ಸಹ ಕಿಚ್ಚ ಸುದೀಪ್ ಹೋಸ್ಟ್ ಆಗಲಿದ್ದಾರೆ ಎಂದು ಸ್ಟೇಜ್ ಮೇಲೆ ಹೇಳಿದರು. ಅವರು ಸಹ ಹೇಳ್ತಾರೆ, ವಿತೌಟ್ ಸುದೀಪ್ ಬಿಗ್ ಬಾಸ್ ಕಲ್ಪನೆ ಮಾಡಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರು ವೇದಿಕೆ ಮೇಲೆ ಬಂದ ತಕ್ಷಣ ಎಲ್ಲರಿಗೂ ಒಂದು ಹೆಲ್ದಿ ಹಗ್ ಕೊಟ್ಟರು. ಪ್ರೆಸ್ ಮೀಟ್ ನಿರೂಪಕಿ ಹಿಂದಿನ ಸೀಸನ್ನ ಅಭಿಪ್ರಾಯ ಮತ್ತು ಪ್ರತಿಕ್ರಿಯೆ ಏನು ಎಂದು ಆ್ಯಂಕರ್ ಕೇಳಿದಾಗ ಸುದೀಪ್ ಅವರ ಉತ್ತರ, ಪ್ರತಿಕ್ರಿಯೆ ನಿಮ್ಮದು, ಅಭಿಪ್ರಾಯ ನಿಮ್ಮದು, ನಾನು ಜಸ್ಟ್ ಬಂದು ಕೂತ್ಕೋತೀನಿ ಎಂದರು. ಎಲ್ಲವೂ ಪ್ರಾಮಾಣಿಕತೆಯಿಂದ ನಡೀತಾ ಇದೆ. ನಾನು ಆಗ ಹೋಸ್ಟ್ ಮಾಡಲ್ಲ ಅಂದಿದ್ದು ಪ್ರಾಮಾಣಿಕತೆ, ಈಗ ಮತ್ತೆ ವಾಪಸ್ ಬಂದಿದ್ದು ಹಾನೆಸ್ಟಿ ಎಂದು ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರು ವೇದಿಕೆ ಮೇಲೆ ಬಿಗ್ ಬಾಸ್ ನಿರೂಪಣೆಗೆ ಮತ್ತೆ ಯಾಕೆ ಒಪ್ಪಿಕೊಂಡೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಮತ್ತೆ ಬಿಗ್ ಬಾಸ್ಗೆ ವಾಪಸ್ ಬರಲು ಮುಖ್ಯ ಕಾರಣ ಪ್ರತಿಯೊಬ್ಬರೂ ನನಗೆ ಕರೆದ ರೀತಿ ಇರಬಹುದು, ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಇರಬಹುದು, ಜನರ ಅಭಿಪ್ರಾಯ, ನನ್ನ ಸ್ನೇಹಿತರು ಈ ಬಗ್ಗೆ ಹೇಳಿದ್ದು, ಬಿಗ್ ಬಾಸ್ ಟೀಮ್ ಪದೇ ಪದೇ ಬಂದು ಮನವೊಲಿಸಿದ್ದು ನಾನು ಇದ್ದೇನೆ ಎಂದು ಹೇಳಿದ್ದಾರೆ. ಅಭಿಮಾನಿಗಳ ಪ್ರೀತಿ ವಿಶ್ವಾಸಕ್ಕೆ ಮನಸ್ಸೋತು ಮತ್ತೆ ಬಿಗ್ ಬಾಸ್ ಹೋಸ್ಟ್ಗೆ ಒಪ್ಪಿಕೊಂಡಿದ್ದಾರೆ ಸುದೀಪ್. ಕಿಚ್ಚ ಸುದೀಪ್ ಅವರು ಎಲ್ಲ ಸೋಷಿಯಲ್ ಮೀಡಿಯಾಗಳನ್ನು ಫಾಲೋ ಮಾಡ್ತಾರೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ ಎಲ್ಲದರಲ್ಲೂ ಅವರಿಗೆ ಬರುವಂಥ ಒಂದು ಕರೆ ಏನಪ್ಪ ಅಂದರೆ ಮತ್ತೆ ನೀವೇ ಬಿಗ್ ಬಾಸ್ ಹೋಸ್ಟ್ ಆಗಬೇಕು ಅಂತೇಳಿ, ಅದಕ್ಕೆ ನಾನು ಮನಸ್ಸೋತೆ ಎಂದು ಹೇಳಿದ್ದಾರೆ. ವೇದಿಕೆಯ ಮೇಲೆ ಎಲ್ಲ ಬಿಗ್ ಬಾಸ್ನ ಅಂದರೆ ಗಣ್ಯರು, ಮುಖ್ಯ ಅತಿಥಿಗಳು ಈ ಒಂದು ಪ್ರೆಸ್ ಮೀಟ್ಗೆ ಬಂದಿದ್ದರು. ಏನೇ ಹೇಳಿ ಸುದೀಪ್ ಅವರು ಪ್ರತಿ ಸೀಸನ್ನಲ್ಲೂ ಒಂದು ಗೆಟಪ್ ಆಗಿರ್ತಾರೆ. ಈ ಸಲನೂ ಒಂದು ಹೊಸ ಗೆಟಪಲ್ಲಿ ಬಂದಂತೆ ಕಾಣ್ತಿದೆ ನೋಡಿ, ಫುಲ್ ಕೂದಲು ಬಿಟ್ಕೊಂಡು. ಪ್ರತಿ ಸೀಸನಲ್ಲೂ ಒಂದೊಂದು ಸ್ಟೈಲ್ ಇದ್ದೇ ಇರುತ್ತೆ. ಸ್ಟೈಲ್ ಐಕಾನ್ ಅಂತಲೇ ಹೇಳ್ಬೋದು ಸುದೀಪ್ ಅವ್ರನ್ನ. ಅವ್ರನ್ನ ಫಾಲೋ ಮಾಡೋವಂಥ ಅಭಿಮಾನಿಗಳು ಎಷ್ಟೋ ಜನ ಇದ್ದಾರೆ. ಅವ್ರನ್ನ ಸ್ಟೈಲ್ ಆಯಿತು, ಅವ್ರ ಮಾತಾಯಿತು, ಎಲ್ಲರನ್ನು ಫಾಲೋ ಮಾಡೋವಂಥ ಅಭಿಮಾನಿಗಳಿದ್ದಾರೆ. ಎಲ್ಲರಿಗೂ ಇಷ್ಟ. ಟೋಟಲ್ ಹೇಳ್ಬೇಕಂತಂದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಒಬ್ಬ ದೊಡ್ಡ ನಟ, ಹೊರಗಡೆನೂ ಹೆಸರು ಮಾಡಿದ್ದಾರೆ. ಇವನ್ ಬಾಲಿವುಡ್, ಹಾಲಿವುಡ್ನಲ್ಲೂ ಸಹ ನಮ್ಮ ಕನ್ನಡದ ಕಿಚ್ಚ ಸುದೀಪ್ ಅವರು ಹೆಸರು ಮಾಡಿದ್ದಾರೆ. ಅದು ಎಲ್ಲರಿಗೂ, ನಮ್ಮ ಕನ್ನಡಿಗರು ಎಲ್ಲರಿಗೂ ಹೆಮ್ಮೆ ಪಡುವಂಥ ವಿಷಯವಾಗಿದೆ. ಅಷ್ಟಿಲ್ಲದೆ ಇವರನ್ನು ಕರ್ನಾಟಕದ ಬಾದ್ಶಾ, ಅಭಿನವ ಚಕ್ರವರ್ತಿ ಅಂತೇಳಿ ಸುಮ್ಮನೆ ಕರೆಯಲ್ಲ. ಅವರ ಒಂದು ಆ್ಯಕ್ಟಿಂಗ್ ಎಲ್ಲರಿಗೂ ಇಷ್ಟ ನೋಡಿ. ಆಮೇಲೆ ಬಿಗ್ ಬಾಸ್ ಬಗ್ಗೆ ಮತ್ತೆ ಹೇಳ್ಬೇಕಪ್ಪ ಅಂತಂದರೆ ಅಲ್ಲಿ ಬಂದಂಥ ಪ್ರೇಕ್ಷಕರು ಸಹ ಕೆಲವೊಂದು ಕ್ವಶನ್ಗಳನ್ನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದರು.
ನೇರವಾಗಿ ಬಿಗ್ ಬಾಸ್ ಟೀಮ್ನವರಿಗೆ ಕೇಳಿದರು. ಏನಪ್ಪ ಅದು ಪ್ರಶ್ನೆ ಅಂತಂದರೆ, ಕಿಚ್ಚ ಸುದೀಪ್ ಅವರು ಒಂದು ವೇಳೆ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡು ನಡೆಸಿಕೊಡಲ್ಲ, I mean ಅಂದರೆ ಹೋಸ್ಟ್ ಮಾಡಲ್ಲ ಅಂತಂದರೆ, ನೀವು ಬಿಗ್ ಬಾಸ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ತಿದ್ರಾ ಅಂತೇಳಿ ಒಬ್ರು ಕ್ವಶನ್ ಕೇಳಿದರು. ಅದಕ್ಕೆ ಅವರು ಆನ್ಸರು ಸಹ ತಡವರಿಸ್ತಾ ಇದ್ರು. ಅಷ್ಟೇ ಸುದೀಪ್ ಅವರೇ ಮಾತಾಡಿದರು. ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ಈ ಶೋ ನಿಲ್ಲಲ್ಲ ಅಂತೇಳಿ ಹೇಳಿದರು. ಒಂದು ವೇಳೆ ನನ್ನ ಬಿಟ್ಟು ಬೇರೆ ಯಾರೇ ನಿರೂಪಕರು ಬಂದಿದ್ದರು, ನಾನು ಅವರಿಗೆ ಒಂದು ವೇಳೆ ಸಲಹೆ ಕೊಡ್ಬೋದಾಗಿತ್ತು, ಕೊಡ್ತಿದ್ದೆ ನಾನು. ಯಾಕಪ್ಪ ಅಂದ್ರೆ ಹನ್ನೊಂದು ವರ್ಷಗಳಿಂದ ಕಟ್ಟಿದ ಈ ಸಾಮ್ರಾಜ್ಯ ಇನ್ನೂ ಚೆನ್ನಾಗಿ ಮುಂದುವರಿಸಬೇಕು ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಒಂದು ವೇಳೆ ನಾನಲ್ಲ, ನಾನು ಒಂದು ವೇಳೆ ನಿರೂಪಕನಾಗದೇ ಇದ್ದರೆ ಬೇರೆ ಯಾರೇ ಬಂದಿದ್ದರು ಅವ್ರಿಗೆ ನಾನು ನಾನು ಸಲಹೆ ಕೊಡ್ತಿದ್ದೆ, ನನ್ನಿಂದ ಏನು ಹೆಲ್ಪ್ ಆಗುತ್ತೋ ಅದನ್ನೆಲ್ಲ ಮಾಡ್ತಿದ್ದೆ ಅಂತೇಳಿ ಅವರ ಪ್ರಶ್ನೆಗೆ ಸುದೀಪ್ ಅವರು ಉತ್ತರ ಕೊಟ್ಟರು. ವೀಕ್ಷಕರೇ, ಸ್ನೇಹಿತರೆ, ಕಿಚ್ಚ ಸುದೀಪ ಅವರ ಮಾತುಗಳೇ ಹೀಗೆ ನೇರವಾಗಿ ಹೇಳ್ಬಿಡ್ತಾರೆ. ಏನಾರು ಹೇಳ್ಬೇಕಂತಂದ್ರೂ ನೇರವಾಗಿ ಹೇಳ್ತಾರೆ. ಇವರು ಆನ್ಸರ್ ಹೇಳೋಕ್ಕೆ ಸ್ವಲ್ಪ ತಡವರಿಸ್ತಾ ಇದ್ರು. ಆದರೆ ಕಿಚ್ಚ ಸುದೀಪ್ ಅವರು ಮೈಕ್ ತೆಗೆದುಕೊಂಡು ಯಾವುದೇ ಕಾರಣಕ್ಕೂ ಶೋ ನಿಲ್ಲಲ್ಲ ಅಂತೇಳಿ ಹೇಳಿದ ಒಂದು ರೀತಿ ಇದು. ಸುದೀಪ್ ಅವರ ನೇರ ನುಡಿ ಮತ್ತು ಸತ್ಯವೇ ನಮ್ಮ ಕನ್ನಡಿಗರಿಗೆ ತುಂಬ ಇಷ್ಟವಾದಂಥ ವಿಷಯ. ನೀವೇನಂತೀರಾ ಇದರ ಬಗ್ಗೆ ಹೇಳಿ. ಕಿಚ್ಚ ಸುದೀಪ್ ಅವರು ಸಹ ಸಿನಿಮಾನ ಒಂದು ಭಾಗವಾದರೆ ಬಿಗ್ ಬಾಸ್ನೇ ಇನ್ನೊಂದು ಭಾಗವಾಗಿ ನೋಡ್ತಾರೆ ತಮ್ಮ ಜೀವನದಲ್ಲಿ. ಎಷ್ಟೋ ವೇದಿಕೆಯಲ್ಲಿ ಹೇಳಿಕೊಂಡಿದ್ದಾರೆ, ನನ್ನಲ್ಲೂ ಸೆನ್ಸ್ ಆಫ್ ಹ್ಯೂಮರ್ ಇದೆ ಅಂತ ಗೊತ್ತಾಗಿದೆ ಬಿಗ್ ಬಾಸ್ ಇಂದ. ನಾನು ಇಷ್ಟೊಂದು ನಗಿಸ್ತೀನಾ, ನಾ ಇಷ್ಟೊಂದು ನಗ್ತೀನಾ ಅಂತ ಗೊತ್ತಾಗಿದ್ದೆ ಬಿಗ್ ಬಾಸ್ ಇಂದ. ಜನಗಳಿಗೂ ಗೊತ್ತಿರಲಿಲ್ಲ ನಾ ಇಷ್ಟೊಂದು ಕಾಮಿಡಿ ಮಾಡ್ತೀನಿ, ನಾ ಇಷ್ಟೊಂದು ನಗ್ತೀನಿ ಅಂತ ಜನಗಳಿಗೂ ಗೊತ್ತಿರಲಿಲ್ಲ. ಯಾಕಂದರೆ ಫಿಲ್ಮಲ್ಲಿ ಮಾಸ್ ಡೈಲಾಗ್ ಹೊಡ್ಕೊಂಡು ಫೈಟಿಂಗ್ ಆಡ್ಕೊಂಡು ಹೋಗಿರ್ತೀವಲ್ವ, ಹಂಗಾಗಿ ಬಿಗ್ ಬಾಸ್ ಒಂಥರ ಹೊಸ ಒಂದು ಜೀವನ, ಹೊಸ ಒಂದು ಬದುಕು ನನ್ನ ಜೀವನದಲ್ಲಿ ಅಂತ ಹೇಳಿದ್ದಾರೆ. ಇವರೇ ನೋಡಿ ಆ ಪ್ರಶ್ನೆಯನ್ನು ಕೇಳಿದ ವ್ಯಕ್ತಿ. ವಿತೌಟ್ ಸುದೀಪ್ ನೀವು ಬಿಗ್ ಬಾಸ್ ಇಲ್ಲಿ ನಿಲ್ಲಿಸಿದ್ರ ಅಂತ ಕೇಳಿದವರು ಇವರೇ ನೋಡಿ, ಇಲ್ಲಿ ಕಾಣ್ತಾ ಇದ್ದಾರಲ್ವ ಈ ಫೋಟೋದಲ್ಲಿ, ಇವರೇ ಕೇಳಿದ್ದು. ಅದಾದಮೇಲೆ ಮತ್ತೆ ಪ್ರಶ್ನೆ ಅಲ್ಲಿಗೆ ಮುಗಿಲಿಲ್ಲ. ಇನ್ನೊಬ್ಬರು ಒಂದು ಕ್ವಶನ್ ಕೇಳಿದರು, ಅದು ಭಾಳ ಇಂಪಾರ್ಟೆಂಟ್ ಆದಂಥ ಕ್ವಶನ್ನು. ಏನಪ್ಪ ಅಂತಂದರೆ, ಅವರು ಸೀದಾ ನೇರವಾಗಿ ಈ ಮೇಡಮ್ ಅವ್ರಿಗೆ ಕೇಳಿದರು. ಏನಪ್ಪ ಅದು ಪ್ರಶ್ನೆ ಅಂತಂದರೆ, ನೀವೇನು amount prize money fifty lakhs ಏನು ಕೊಡ್ತೀರಲ್ಲ, ಅದು ನೀವು ನೇರವಾಗಿ ಅವ್ರಿಗೆ ವಿನ್ನರ್ ಆದವ್ರಿಗೆ ಕೊಡ್ತೀರಾ ಅಥವಾ ಅದರಲ್ಲಿ ಏನಾದರೂ ಡಿಡಕ್ಷನ್ ಮಾಡ್ತೀರಾ ಅಂತ ಕೇಳಿದರು. ಅದಕ್ಕೆ ಮೇಡಮ್ ಅವ್ರು ಹೇಳಿದರು, ಅದರಲ್ಲಿ ಡಿಡಕ್ಷನ್ ಅಂತ ಏನಿರಲ್ಲ, ಜಸ್ಟ್ ಅದೇನಪ್ಪ ಅಂತಂದ್ರೆ ಗೌರ್ಮೆಂಟ್ ಟ್ಯಾಕ್ಸ್ ಅವೆಲ್ಲ ಇರ್ತದೆ, ಅವೆಲ್ಲ ಕಟ್ ಆಗಿಬಿಟ್ಟು ಅವ್ರಿಗೆ ನಾವು ಕೊಡ್ತೀವಿ, ಅದರಲ್ಲಿ ನಮ್ಮಂತ ನಮ್ಮದು ಡಿಡಕ್ಷನ್ ಅಂತ ಏನಿರೋದಿಲ್ಲ. ಗೌರ್ಮೆಂಟ್ ಜಿ ಎಸ್ ಟಿ ಆಮೇಲೆ ಮತ್ತೆ ಇನ್ನೊಂದು ಬೇರೆ ಅವೆಲ್ಲ ಟ್ಯಾಕ್ಸ್ ಇರುತ್ತಲ್ವ, ಆ ಟ್ಯಾಕ್ಸ್ ಮಾತ್ರ ಕಟ್ ಮಾಡ್ಕೊಂಡು ಅವ್ರಿಗೆ ನೇರವಾಗಿ ಕೊಡ್ತಾರೆ ಅಂತ ಕೇಳಿದಾಗ ಅಷ್ಟೊತ್ತಿಗೆ ಸುದೀಪ್ ಅವರು ಮೈಕ್ ತೆಗೆದುಕೊಂಡು ಏನಪ್ಪ ಅಂತಂದರೆ, ನಾವು ಇದು ಫಿಫ್ಟಿ ಲ್ಯಾಕ್ ಕೊಡೋದು ಕಲರ್ಸ್ ಕನ್ನಡದವರು ಅಲ್ಲ, ಬಿಗ್ ಬಾಸ್ ಅಲ್ಲ, ನಾನು ಅಲ್ಲ, ನೇರವಾಗಿ ಸ್ಪಾನ್ಸರ್ಗಳೇ ಅವರಿಗೆ ಕೊಡೋದು ಫಿಫ್ಟಿ ಲ್ಯಾಕ್ಸ್. ಅದರಲ್ಲಿ ಗೌರ್ಮೆಂಟಿಂದ ಜಿ ಎಸ್ ಟಿ, ಆಮೇಲೆ ಮತ್ತಿನ್ನೊಂದು ಟ್ಯಾಕ್ಸ್ ಇರುತ್ತೆ, ಅವೆಲ್ಲ ಟ್ಯಾಕ್ಸ್ ಕಟ್ಟಾಗಿ ಅವ್ರು ಕೊಡ್ತಾರೆ ಅಂತ ಸುದೀಪ್ ಅವರು ಹೇಳಿದರು. ಆಮೇಲೆ ಸುದೀಪ್ ಅವರು ಇನ್ನೊಂದು ಪ್ರಶ್ನೆ ಕೇಳಿದರು. ಈ ಪ್ರಶ್ನೆ ನೀವು ಯಾಕೆ ಕೇಳಿದ್ರಿ, ನನ್ನ ತಲೆಯಲ್ಲೂ ಬಂದಿರಲಿಲ್ಲ ಈ ಪ್ರಶ್ನೆ ಕರೆಕ್ಟು. ಬಿಗ್ ಬಾಸ್ ಮನೆಯಿಂದ ನನಗೆ ಫುಲ್ ಪ್ರೈಸ್ ಮನಿ ಬಂದಿಲ್ಲ ಅಂತ ಯಾರು ನಿಮಗೆ ಹೇಳಿದ ಆ ಕಂಟೆಸ್ಟೆಂಟ್ ಹೆಸರು ಹೇಳಿ, ಇಲ್ಲಾಂದ್ರೆ ಅವ್ರ ಫೋನ್ ನಂಬರ್ ಕೊಡಿ, ನಾನೇ ನೇರವಾಗಿ ಕೇಳ್ತೀನಿ ಅಂತೇಳಿ ಸುದೀಪ್ ಕೇಳಿದರು. ಇಲ್ಲ ಸರ್, ನಾನು ಹಾಗೆ ಜನರಲಾಗಿ ಕೇಳಿದೆ ಅಂತೇಳಿ ವೀಕ್ಷಕ ಅಲ್ಲಿ ಬಂದಂಥ ವೀಕ್ಷಕರು ಹೇಳಿದರು. ಓಕೆ, ಅದು ಏನೇ ಇರಲಿ, ಮತ್ತೆ ಸುದೀಪ್ ಅವರು ವಾಪಸ್ ಬಿಗ್ ಬಾಸ್ ಹೋಸ್ಟ್ ಆಗಿದ್ದು ನಮಗಂತೂ ಫುಲ್ ಖುಷಿ ಇದೆ, ಎಲ್ಲ ಅಭಿಮಾನಿಗಳಿಗೂ ಖುಷಿ ಇದೆ, ಎಲ್ಲ ಕನ್ನಡಿಗರಿಗೂ ಖುಷಿ ಇದೆ ಎಂದು ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಹಾಗೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಗೂ ಹೆಚ್ಚಿನ ಒಂದು ವಿಡಿಯೋ ಮಾಡೋಕ್ಕೆ ಒಂದು ಒಂದು ಇಂಟ್ರೆಸ್ಟ್ ಬರುತ್ತೆ. Thank you, ಧನ್ಯವಾದಗಳು.